ನಮ್ಮಲ್ಲಿ ರೈತರೆಲ್ಲ ಭಾಳಷ್ಟು ಅರಿವು ಮೂಡಬೇಕಾಗಿತ್ತು ಯೂರಿಯಾ ಗೊಬ್ಬರದ ಬಗ್ಗೆ. ಏನ್ ತಪ್ಪು ಕಲ್ಪನೆ ಐತಿ, ಯೂರಿಯಾ ಹಾಕಿದ್ರೆ ಬೆಳೆದೈತಿ, ಯೂರಿಯಾ ಹಾಕಿದ್ರೆ ದೊಡ್ಡದಾಗ್ತೈತಿ, ಅದ್ರ ಬಗ್ಗೆ ತಪ್ಪು ಕಲ್ಪನೆ ಏನೈತಿ ಅದು ಹೋಗ್ಬೇಕಾಗಿತ್ತು. ಅವ್ರಿಗೆ ಬೇರೆ ಬೇರೆ ಪೋಷಕಾಂಶಗಳನ್ನು ನಾವು ಬಳಸ್ಬೇಕು ಅನ್ನೋದು ಕಲ್ಪನೆ ರೈತರಲ್ಲೇ ಬರ್ಬೇಕಾಗಿತ್ತು. ಮತ್ತೆ ಸಾಕಷ್ಟು ಸಾವಯವ ಕೃಷಿ ಬಗ್ಗೆ ನಾವು ಜರ ಅರಿವು ಮೂಡಿಸ್ಕೊಂಡ್ರೆ ಇವೆಲ್ಲ ಬಳಕೆನ ಕಡಿಮೆ ಮಾಡ್ಬೋದು. ನಾವು ರೈತರು ಮೇನ್ ಮಾಡ್ಬೇಕಾದದ್ದು ಪ್ರತಿ ಮನೆಗೆ ಒಂದು ಆಕಳ ಅಥವಾ ಒಂದು ಎಮ್ಮೆ ಇದ್ದು ಅದ್ರ ಸಗಣಿ ಗೊಬ್ಬರ ಜರ ಜಾಸ್ತಿ ಯೂಸ್ ಮಾಡ್ಕಂದ್ರೆ ಯಾವ ಹತ್ತುದಿಲ್ಲ. ಇದು ಹಿಂದಿಲ್ಲ ನಾಳೆ ನಮ್ಗೆ ಬರೋದನ್ನ ಬರ್ಲೇಬೇಕದು. ಭೂಮಿ ಉಳಿಬೇಕು, ನಾವು ಉಳಿಬೇಕು, ಮಕ್ಕಳ ಕಾಲಕ್ಕೆ ಭೂಮಿ ಫಲವತ್ತಾಗಿ ಉಳಿಬೇಕಂದ್ರೆ ಯೂರಿಯಾ ಬಳಕೆ ಕಡಿಮೆ ಆಗಕ್ಕೆ ಇವಾಗಿಂದ ನಾವು ವಿಚಾರ ಮಾಡ್ಬೇಕು. ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ಇವತ್ತು ಒಂದು ನಮ್ಮ ರೈತ ಬಾಂಧವರ ಒಂದು ಜನರಲ್ ಸಮಸ್ಯೆ ಅಂತ ಹೇಳ್ಬೋದು, ಯೂರಿಯಾ ಅಭಾವ. ತಮಗೆಲ್ಲ ಗೊತ್ತೈತಿ ಯೂರಿಯಾ, ಎಲ್ಲರೂ ಯೂರಿಯಾ ಯೂರಿಯಾ ಎಲ್ಲ ಅಂಗಡಿಗಳು ಮಾರಾಟಗಾರರಿಗೂ ದೊಡ್ಡ ಸಮಸ್ಯೆ ಆಗೈತೆ ಅದು. ಯಾಕಂದ್ರೆ ಅದ್ರಲ್ಲೇ 20-25 ಇರ್ಬೋದು, ಸೆಟ್ರೈಟ್ ಆಗಿರ್ಬೋದು, ಮ್ಯಾಗ್ನೀಷಿಯಂ ಈ ಥರ ಲಿಂಕ್ ಕೊಡೋರು. ಇದನ್ನು ಲಿಂಕ್ ಅನ್ನೋಕ್ಕಿಂತನೂ ನಮ್ಮ ಬೆಳೆಗಳಿಗೆ ಏನು ಬೇಕಲ್ಲ ಅದ್ರೊಳಗೆ ಅದು ಒಂದು ಪೋಷಕಾಂಶ. ಈಗ ಸೆಟ್ರೈಟ್ ಕ್ಯಾಲ್ಸಿಯಂ, ಮ್ಯಾಗ್ನೀಷಿಯಂ, ಸಲ್ಫರ್ ಬರ್ತೈತಿ. ಬಟ್ ರೈತರಲ್ಲಿ ಒಂದು ಏನಂದ್ರೆ ಯೂರಿಯಾ ಬಗ್ಗೆ ಒಂದು ಅವ್ರದ್ದು ತಪ್ಪಂತ ಹೇಳಕ್ ಬರೋದಿಲ್ಲ. ಯಾಕಂದ್ರೆ ಅಗದಿ ಕಡಿಮೆದಾಗ ಸಿಗೋಲ್ಲ ಆಗೋದು ಅಂದ್ರೆ ಅದೊಂದು ತಪ್ಪು ಕಲ್ಪನೆ ಐತಿ. ಮತ್ತೆ ಅವ್ರಿಗೆ ಪ್ರೈಸ್ನಾಗ ವರ್ಕೌಟ್ ಆಗಿರೋದು ಅದೊಂದು. ಯಾಕಂದ್ರೆ ಅಗ್ರಿಕಲ್ಚರ್ ವೆಚ್ಚ ನೋಡ್ಬೇಕಾದ್ರೆ ಅವ್ರು ಖರ್ಚು ಮಾಡಿದ್ದು ಬರಾನಿಲ್ಲ ಅನ್ನೋದು ಒಂದು, ಅದು ಎಲ್ಲರೂ ಒಪ್ಕೋಬೇಕಂತ ಸತ್ಯ ಅದು. ಯಾಕಂದ್ರೆ ಈ ಹವಾಮಾನ ವೈಪರೀತ್ಯ ಇರ್ಬೋದು, ರೋಗ ಕೀಟ ಇರ್ಬೋದು, ಮಾಡ್ತಕ್ಕಂಥ ಖರ್ಚು ಹೆಚ್ಚಾಗಿರೋದು, ಇವೆಲ್ಲ ನೋಡ್ರೆ ಆಕ್ಚುಲಿ ಯೂರಿಯಾದ ಬೆನ್ನು ಬಿದ್ದದ್ದು ಸತ್ಯ ಐತಿ.
ತಪ್ಪು.
ಆದ್ರೆ ಅದ್ರ ಮುಂದಿನ ಭವಿಷ್ಯ, ನಮ್ಮ ಭೂಮಿ ಭವಿಷ್ಯ ಇದನ್ನೆಲ್ಲ ವಿಚಾರ ಮಾಡಿದಾಗ ಯೂರಿಯಾ ಬಗ್ಗೆ ಭಾಳ ತಪ್ಪು. ಅದ್ರ ಇತ್ತೀಚಿನ ಒಂದು ಬ್ಯಾಡ್ ಡೆವಲಪ್ಮೆಂಟ್ ಏನಂದ್ರೆ ಸೋಯಾಬೀನ್ ಸಕಟ್ ಯೂರಿಯಾ ಯೂಸ್ ಮಾಡ್ತಾರೆ. ಈಗ ಸತತ 15 ದಿನದಿಂದ ನೋಡತ್ತ ನಾನು.
ಹಾ, ಅದನ್ನ ವಿಚಾರ ಮಾಡಿ. ಯಾಕಂದ್ರ
ಲಾಸ್ಟ್ ಇಯರ್ ಎಲ್ಲ ನೋಡ್ರೆ ಯಾರು ಸೋಯಾಬೀನ್ ಯೂರಿಯಾ ಹೋಗ್ತಿರ್ಕಿಲ್ಲ.
ಅಂದ್ರ ಹಾ
ಜಿಟಿ ಜಿಟಿ ಕಂಟಿನ್ಯೂ ಮಳೆ ಏನ್ ಹತ್ತೈತಿರಲ್ಲ, ಮಳೆ ಹತ್ತಿದಂದ್ರೆ ಅವಕ್ಕೆ ತೆಳಾನಿಲ್ಲ ಅಂತ ಹೇಳಿ ಯೂರಿಯಾ ಹೋಗ್ಯಾರ. ಅದು ಭಾಳ ಬ್ಯಾಡ್ ಡೆವಲಪ್ಮೆಂಟ್. ಯಾಕಂದ್ರೆ ಸೋಯಾಬೀನ್ ಯೂರಿಯಾ ಬಿಡುವಂತ ಬೆಳೆನ ಅಲ್ಲ ಅದು. ಆಲ್ರೆಡಿ ಅದ್ರ ಬೇರ್ನಾಗ ಏನಿರ್ತೈತಿ ಆಲ್ರೆಡಿ.
ದ್ವಿದಳ ಬೆಳೆ ಅದರಲ್ಲಿ ಬೇರಿನಾಗ ವಾತಾವರಣದಾಗಿಂದ 70% ಸಾರಜನಕನ ಹೀರ್ಕೊಂಡು ಬೆಳ್ಕುವಂತ ಒಂದು ಸಸ್ಯ ಅದು ದ್ವಿದಳ.
ಹೌದು, ಅದು ಆಲ್ರೆಡಿ ಬೇರೆನೇ ಗಂಟೆ ಏನು ಸಾರ್ವಜ ಇದು ವಾರದ ವಾತಾವರಣದಾಗ ಏನು ತಗೊಂಡನ ಬೆಳಿತಾವು, ಬಟ್ ಅದಕ್ಕೂ ಯೂರಿಯಾ ಇದು ಮಾಡೋರಲ್ಲ, ಇದು ಭಾಳ ಬ್ಯಾಡ್ ಡೆವಲಪ್ಮೆಂಟ್.
ಹಾ, ಅದಕ್ಕೂ ಕೂಡ ಅದಾರ. ಹೌದು.
ಅದರಿಂದ ಯೂರಿಯಾ ಅಭಾವ ಮತ್ತು ಹೆಚ್ಚಾಗೈತಿ ಒಂದು. ಅದ್ರ ಜೊತೆಗೆ ನಾವು ಯೂರಿಯಾ ರೇಟ್ ನೋಡಿದ್ರೆ ಆಕ್ಚುಲ್ ರೇಟ್ 1846 ರೂಪಾಯಿ ಒಂದ್ ಚೀಲ ಯೂರಿಯಾ ಬರ್ತೈತಿ. 270ರಿಂದ 300 ರೂಪಾಯಿ ರೇಂಜ್ನಾಗ ಕೊಟ್ಟು ತಗೋತಾರೆ.
ಹಾ, ಅಂತ ಇದಕ್ಕೆ ಗೌರ್ಮೆಂಟ್ ಸೌಡ್.
1580 ರೂಪಾಯಿ ಒಂದ್ ಚೀಲಕ್ಕೆ. ಇದು ಒಂದ್ ಊರ ಸಮಸ್ಯೆ. ಒಂದ್ ಊರಾಗ ಒಂದ್ ಚೀಲ ಹೋಗೈತಿ ಇವತ್ತು ಗೌರ್ಮೆಂಟ್ 1580 ರೂಪಾಯಿ ಕೊಡ್ತೈತಿ, ಹೌದಲ್ರಿ?
ಹಾ.
ಹಂಗ ನೀವು ಆಲ್ ಓವರ್ ಇಂಡಿಯಾ ಒಂದ್ ದಿನಕ್ಕೆ ಎಷ್ಟು ಯೂರಿಯಾ ಹೋಗ್ತೈತಿ ನೋಡಿದ್ರೆ ಕೋಟಿಗಟ್ಲೆ ಆಗ್ತೈತಿ ಅದು. ಅಲ್ಲ, ನಾನು ಮೊನ್ನೆ ಹಂಗ ಮಾಹಿತಿ ನೋಡ್ತಾ ಇದ್ದೆ ಗೂಗಲ್ ಒಳಗ. ಒಂದ್ ಸೀಸನ್ದಾಗ ಒಂದ್ 70,000 ರಿಂದ 80,000 ಕೋಟಿ ನಾವು ಬರೀ ಫರ್ಟಿಲೈಸರ್ ಸಬ್ಸಿಡಿ ಕೊಡತ್ತೀವಿ.
ಹ್ಮ್
ಅಂದ್ರೆ ನಮ್ಮ ದೇಶದ ಮೇನ್ ಬಜೆಟ್ ಏನೈತಿ ಅದ್ರೊಳಗಿಂದ ಆಲ್ಮೋಸ್ಟ್ ಎಲ್ಲ ಯೂರಿಯಾ ಸಬ್ಸಿಡಿಗೆ ಹೊಂಟೈತಿ. 1580 ರೂಪಾಯಿ ಪರ್ ಬ್ಯಾಗ್ ಸಬ್ಸಿಡಿ ಹೊಂಟೈತಿ.
ಹ್ಮ್
ಸೊ ಹಂಗಾಗಿ ಈಗ ಬರೀ ನಾವು ಸೊಯ್ ಐತೆ ಅನ್ನೋದು ಬರೀ ಹೊಳ್ಳೊಳ್ಳಿ ಯೂರಿಯಾ ಹೋಗೋದು ಒಂದು ಬ್ಯಾಡ್ ಡೆವಲಪ್ಮೆಂಟ್. ಮತ್ತೆ ಹೊಳ್ಳೊಳ್ಳಿ ರೈತರ ಒಪಿನಿಯನ್ ಅಂದ್ರೆ ಬೆಳೆ ಬಿರ್ಸಾಗೈತ್ರಿ, ಮೆದು ಮಾಡ್ಬೇಕು, ಯೂರಿಯಾ ಹೊಡಿತೀವಿ. ಆಮೇಲೆ ಗೆಜ್ಜೆ ಹಿಡ್ದೈತಿ, ಹಬ್ಬಿಸ್ಬೇಕು.
ಒಟ್
ಯೂರಿಯಾ ಕಲರ್ ಬಿಟ್ರೆ ಬೇರೆ ಏನೂ ಮಾಡಂಗಿಲ್ಲ. ಮೇಜರ್ ಪೋಷಕಾಂಶ ಫುಡ್ ತಯಾರಾಗ್ಬೇಕಾದ್ರೆ, ಕಬ್ಬು ವೇಟ್ ಬರ್ಬೇಕಾದ್ರೆ ಪೊಟ್ಯಾಶ್ ಬೇಕು. ಈಗಿನ ಸ್ಟೇಜ್ನಾಗ ಪೊಟ್ಯಾಶ್ ರೇಟ್ ಏನೈತ್ರಿ ಇವತ್ತು 1600 ರೂಪಾಯಿ ಒಂದು ಚೀಲ ಐತಿ. ಪೊಟ್ಯಾಶ್ ಗೌರ್ಮೆಂಟ್ ಸಬ್ಸಿಡಿ ಒಟ್ಟೆ 71 ರೂಪಾಯಿ ಐತಿ.
ಅಂದ್ರೆ 1600 ರೂಪಾಯಿ ರೈತರು ಕೊಟ್ಟು ತಗೋತಾರೆ ಪೊಟ್ಯಾಶ್, 71 ರೂಪಾಯಿ ಸಬ್ಸಿಡಿ ಗೌರ್ಮೆಂಟ್ ಕೊಡ್ತೈತಿ.
ಯೂರಿಯಾಕ್ಕೆ 1500 ರೂಪಾಯಿ ಐತಿ. ಹ್ಮ್ ಹ್ಮ್
ಸೊ ಹಂಗಾಗಿ ಯೂರಿಯಾ ಬಳಕೆ ಹೆಚ್ಚಾಕ ಅದು ಒಂದು ಕಾರಣ ಅಂತ ಹೇಳ್ಬೋದು ನಾವು.
ಅವ್ರಿಗೆ
ಸೊ ಹಂಗಾಗಿ ಒಂದೇನಾದ್ರು ನಾಳೆ ಒಂದು ಡೆವಲಪ್ಮೆಂಟ್ ಆಗಿ ಯೂರಿಯಾ ಮೇಲೆ ಸಬ್ಸಿಡಿ ಏನಾದ್ರು ತಕೊಂಡ್ ಬಿಟ್ರೆ 1870 ರೂಪಾಯಿ ಒಂದ್ ಚೀಲ ಯೂರಿಯಾ ತಗೋಬೇಕಾಯ್ತು ರೈತರು.
ಗೌರ್ಮೆಂಟ್ ಸಬ್ಸಿಡಿನ ಹೆಚ್ಚ.
ಸೊ ಹಂಗಾಗಿ ಈಗಿಂದ ಒಂದಿಷ್ಟು ರೈತರು ಯೂರಿಯಾ ಬಗ್ಗೆ ತಪ್ಪು ಕಲ್ಪನೆ ಏನದ ಅವನ್ನೆಲ್ಲ ಬಿಡಬೇಕಾಗಿತ್ತು.
ಹ್ಮ್
ಒಂದು ಯೂರಿಯಾ ಹಾಕಿದ್ರೆ ಬೆಳೆ ಬೆಳಿತೈತಿ, ಯೂರಿಯಾ ಹಾಕಿದ್ರೆ ಕಲರ್ ಆಗ್ತೈತಿ, ಯೂರಿಯಾ ಹಾಕಿದ್ರೆ ಕಿತ್ ಕೇಳ್ತೈತಿ.
ಹ್ಮ್
ಯೂರಿಯಾ ಸಾಕಷ್ಟು ಸಾರ್ವಜನಿಕ ಸಿಗುವಂಗ ನಾವು ಬೆಳೆಗಳು ಬೇರೆ ಬೇರೆ ಮೆಥಡ್ಗಳ ಮೂಲಕ ಮಾಡ್ಬೋದು ನಾವು.
ದ್ವಿದಳ ಧಾನ್ಯ ಮಾಡಬೇಕು.
ಒಂದು ಬೆಳೆ ಬದಲಾವಣೆಗಳು ದ್ವಿದಳ ಧಾನ್ಯ ಏಕದಳ ಬದಲಾಯಿಸಿದ್ರೆ ಸಾಕಷ್ಟು ನೈಟ್ರೋಜನ್ ಪ್ರಮಾಣ ಸಿಗ್ತೈತಿ.
ಸಿಗ್ತೈತ್ರಿ.
ಎರಡನೇದು ಸಣ್ಣ ಬೋರ್ಡ್ ಅಂಶ ಇಂಥರ ಹಸಿರೆಲೆ ಗೊಬ್ಬರಗಳವಲ್ಲ, ಇವನ್ನೆಲ್ಲ ಹಾಕೋದ್ರಿಂದ ಕೂಡ ಅವರು ನೈಟ್ರೋಜನ್ ಪ್ರಮಾಣವನ್ನು ಮಣ್ಣಿನಾಗ ಹೆಚ್ಚು ಮಾಡ್ಬೋದು.
ಹ್ಮ್
ಸಗಣಿ ಗೊಬ್ಬರ ಯಥೇಚ್ಛವಾಗಿ ಹಾಕೋದ್ರ ಮೂಲಕ ಹೆಚ್ಚು ಮಾಡ್ಬೋದು. ಎರೆಹುಳ ಗೊಬ್ಬರ ಮಾಡೋದ್ರಕ ಮಾಡ್ಬೋದು. ಜೀವಾಮೃತ ಇಂಥವೆಲ್ಲ ಸಾವಯವ ಸಾಕಷ್ಟು ವಿಧಾನಗಳು ಅದಾವು. ಅವನ್ನೆಲ್ಲ ಮಾಡೋದ್ರ ಮೂಲಕ ಯೂರಿಯಾ ಬಳಕೆನ ಸಾಕಷ್ಟು ಪ್ರಮಾಣದಲ್ಲಿ ಕಡಿಮೆ ಮಾಡ್ಬೋದು. ಇದ್ರ ಬಗ್ಗೆ ರೈತರು ಈಗಿಂದ ನಾವು ಸ್ವಲ್ಪ ಎಚ್ಚರಗೊಂಡ್ರೆ ಮುಂದಿನ ನಾವು ಗಂಭೀರ ಪರಿಣಾಮವನ್ನ ಏನು ಎದುರಿಸ್ತಕ್ಕ ಒಂದು ಪರಿಸ್ಥಿತಿ ಬರುವುದಿಲ್ಲ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಸಮಸ್ಯೆ ಏನೈತಿ ಪರಿಹಾರ ಆಕೈತಿ.
ಒಂದೇನಂದ್ರೆ ಯೂರಿಯಾ ಬಗ್ಗೆ ರೈತರಿಗೆ ತಿಳುವಳಿಕೆ ಬಹಳಷ್ಟು ಬರ್ಬೇಕಾಗಿತ್ತು, ಒಟ್ಟಿಗೆ ಬಂದಿಲ್ಲ. ಬಟ್ ಏನಂದ್ರೆ ಅದೊಂದು ಇದೇ ಏನಿಲ್ಲ, ಹಣಕಾಸಿನ ಕಾರಣನೂ ಒಂದಿರ್ಬೋದು, ಅಗದಿ ಸೊಯ್ದಾಗಿ ಸಿಗೋದ್ರಿಂದ ಅದೊಂದು Reason ಇರ್ಬೋದು. ಬಟ್ ನಾವು ಭವಿಷ್ಯ ನೋಡ್ರೆ ಭಾಳ ಗಂಭೀರ ಐತಿ. ಯೂರಿಯಾ ಹಿಂಗೆ ಹೊಕ್ಕೋತ ಹೋದಂದ್ರೆ ಭೂಮಿ ಎಟ್ಟಾಗಿ ನೀರು ಹಿಂಗಲಾರದ ಪರಿಸ್ಥಿತಿ ಆಗ್ತೈತಿ, ಅದ ಹಾರ್ಡಾಗಿ ಹಂಗ ಉಳಿದು ಬಿಡ್ತೈತಿ, ಕರಗಲಾರದ ಒಂದು. ಆಮೇಲೆ ಉಳಿದೆಲ್ಲ ನಮ್ಮ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂದ್ರೆ ಎಲ್ಲ ವೇರಿಯೇಷನ್ ಆಗ್ತಾವ. ಯೂರಿಯಾ ಪ್ರಮಾಣ ಹೆಚ್ಚಾಕೋದ್ರಿಂದ ಉಳಿದೆಲ್ಲಾನು ವೇರಿಯೇಷನ್ ಆಗ್ತೈತಿ. ಸೊ ಅದ್ರ ಜೊತೆಗೆ ಈಗ ನಾವ್ ಹೆಂಗ ಊಟ ವೆರೈಟಿ ವೆರೈಟಿ ಬಯಸ್ತೀವಲ್ಲ, ಆ ಥರ ಬೆಳೆಗಳಿಗೂ ಬೇರೆ ಬೇರೆ ಪೋಷಕಾಂಶಗಳು ಬೇಕಾಗ್ತಾವ. ಈ ಕ್ಯಾಲ್ಸಿಯಂ, ಮ್ಯಾಗ್ನೀಷಿಯಂ, ಸಲ್ಫರ್ ನಾವು ಸೂಕ್ಷ್ಮ ಪೋಷಕಾಂಶಗಳು, ಆಮೇಲೆ ಅತಿ ಸೂಕ್ಷ್ಮ ಪೋಷಕಾಂಶಗಳು ಬೇಕಾಗ್ತಾವ. ಜಿಂಕ, ಬೋರಾಣ, ಮಾಲಿಬ್ಡಿನಮ್ ಇವೆಲ್ಲ ಸಮ ಪ್ರಮಾಣದಾಗ ಬೇಕಾಗ್ತಾವ. ಅವೆಲ್ಲಾನು ಪೂರೈಸುವಂತ ಗೊಬ್ಬರಗಳನ್ನ ಮತ್ತೆ ಕಾಂಪ್ಲೆಕ್ಸ್ ಗೊಬ್ಬರಗಳನ್ನ ಅತಿ ಹೆಚ್ಚಾಗಿ ಯೂಸ್ ಮಾಡಿ ರೈತರು ಯೂರಿಯಾ ಬಳಕೆನ ಕಡಿಮೆ ಮಾಡ್ಬೋದು. ಉದಾಹರಣೆ 10 26 ಐತಿ, 19 19, 12 12 32 16 ಐತಿ. ಇಂಥವೆಲ್ಲ ಸಮ ಪ್ರಮಾಣದಾಗ 20 20 0 13 ಅಗದಿ ಬೆಸ್ಟ್ ಲಾಭ. 20% DAP ಐತಿ, 20% ಫಾಸ್ಫರ್ ಐತಿ, 13% ಸಲ್ಫರ್ ಐತಿ. ಅದ್ರೊಳಗ ಸಾಕಷ್ಟು ಪ್ರಮಾಣದಾಗ ಯೂರಿಯಾ ಅಂಶ ಬೆಳಿಗ್ಗೆ ಎಟ್ಟು ಬೇಕಲ್ಲ ನೀಡಿದಷ್ಟು ಸಿಕ್ಕ ಸಿಗ್ತೈತಿ. ಬಟ್ ನಾವು ಬರೀ ಸಿಂಗಲ್ ಯೂರಿಯಾ ಯೂಸ್ ಮಾಡೋದ್ರಿಂದ ಹೆಚ್ಚು ಭೂಮಿನ ಹಾಳು ಮಾಡೋದು ಬಿಟ್ರೆ ಬೇರೆ ಏನೂ ಮಾಡಂಗಿಲ್ಲ. ಹಂಗಾಗಿ ರೈತರ ಬಗ್ಗೆ ಒಂದಿಷ್ಟು ಅರಿವು ಮೂಡಿಸ್ಕೊಳ್ಳೋ ಅವಶ್ಯಕತೆ ಐತಿ ಇವತ್ತ.
ಯೂರಿಯಾ ಈಗ ಒಬ್ಬೊಬ್ರ ಎಕರೆಕ 10-10 ಚೀಲ ಗಂಟ್ಲೆ ಯೂರಿಯಾ ಕೊಡದಾರ, ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ?
ಈಗ ಇತ್ತೀಚೆಗೆ ನಂದ ಒಬ್ಬ ಒಂದು ಒಪಿನಿಯನ್ ಹೇಳ್ತಾನೆ. ನಿನ್ನೆ ಮೊನ್ನೆ ಒಬ್ಬ ಫಾರ್ಮರ್ ಬಂದಿದ್ರು, 20 ಗುಂಟೆ ಕಬ್ಬು ಐತೆ ಅಂತ. ಅವೇನ್ ಹೇಳ್ತಾನ, 3 ಚೀಲ ಯೂರಿಯಾ ಹೋಗ್ತಾನ್ರಿ. ನಾ ಅದನ್ನ ಕೇಳಿ 3 ಚೀಲ ಯಾಕೆ ಹೋಗಿದೆ? ಇಲ್ರಿ ಅದು ಕೊಟ್ಟ ಏನು ಹಾಕಿಲ್ರಿ ಅತ್ತೇನೆ. ಅದಕ್ಕೆ ನಾ ಏನ್ ಹೇಳುವಾಗ ಒಂದ್ ವಾರ ಊಟ ಬಿಡಪ್ಪ, ಒಂದ್ ವಾರ ಬಿಟ್ಟ ನಂತರ ಒಮ್ಮೆ ಒಂದ್ ವಾರದೆಲ್ಲ ಊಟ ಮಾಡಕತ್ತೇನೆ. ಸೊ ಹಂಗಾಗಿ ಯೂರಿಯಾ ಒಗದ್ರೆ ಬೆಳೆ ಆಗ್ತೈತಿ, ಯೂರಿಯಾ ಒಗದ್ರೆ ಒಮ್ಮೆ ದೊಡ್ಡದಾಗ್ತೈತಿ. ಈ ತಪ್ಪು ಕಲ್ಪನೆ ಹೋಗ್ಬೇಕಾಗೈತಿ ರೈತರಲ್ಲಿ. ಮತ್ತೆ ಅದಕ್ಕೆ ಏನ್ ಮುಖ್ಯವಾಗಿ ಪೊಟ್ಯಾಶ್ ಬೇಕು, ಫಾಸ್ಫರಸ್ ಬೇಕು, ಅವನ್ನ ಸಾಕಷ್ಟು ಪ್ರಮಾಣದಾಗ ನಾವು ಒದಗಿಸ್ಬೇಕಾಗಿತ್ತು. ಅವು ಸಾಕಷ್ಟು ನಮ್ಮ ಕಾಂಪ್ಲೆಕ್ಸ್ ಸಿಕ್ಕ
ಯೂರಿಯಾ ಈಗ ಸರ ಒಂದ್ ಮಾತ್ರಿ, ಯೂರಿಯಾ ಹೆಚ್ಚು ಕೊಟ್ರ ರೋಗ ಹೆಚ್ಚಾಕೈತಿ.
ಸಹಜವಾಗಿ ಅದು ಬಿಳಿ ಮೆದು ಆಗ್ತೈತಿ.
ಅತಿಶಯ ಆದ್ರ ಎಷ್ಟು ಬೇಕಷ್ಟು ಕೊಡ್ಬೇಕು ನಾವು ಊಟ.
ಹೌದು ಹೌದು
ಈಗ ಅತಿಶಯ ಮಾಡ್ರೆ ಅಮೃತ ವಿಷ ಆಕೈತಿ ಅಂತಾರೋ, ಆ ರೀತಿ ನಾವು ಯೂರಿಯಾ ಹೆಚ್ಚು ಕೊಟ್ಟಿವಿ ಅಂದ್ರೆ ಅಲ್ಲಿ ನಮಗೆ ರೋಗ ಹೆಚ್ಚಾಕೈತಿ.
ಹೌದು ಹೌದು ಹೌದು
ಮತ್ತು ಪೊಟ್ಯಾಶ್ ರೋಗ ನಿರೋಧಕ ಶಕ್ತಿ ಇರತಕ್ಕಂಥ ಪೊಟ್ಯಾಶನ್ನ ಯಾರೂ ಬಳಕೆ ಮಾಡ್ತಾ ಇಲ್ಲ. ಇದ್ರ ಬಗ್ಗೆ ಏನು?
ಹೌದು. ಈಗ ಒಂದೇನಂದ್ರೆ ಯಾವಾಗ ಪೊಟ್ಯಾಶ್ ರೇಟ್ ಹತ್ತೋ ಅವಾಗ ಪೊಟ್ಯಾಶ್ ಬಳಕೆ ಕಡಿಮೆ ಮಾಡ್ರಿ ರೈತರು. ಈಗ ನಾಳೆ ಯೂರಿಯಾ ರೇಟ್ ಆದ್ರೆ ಯೂರಿಯಾ ಬಿಡ್ತಾರ ಅನ್ನೋದು ಒಂದ್ ವಿಚಾರ ಮಾಡ್ಬೇಕು ನಾವು, ಹೌದಲ್ರಿ?
ಹೌದ್ರಿ.
ಯಾಕಂದ್ರೆ ಪೊಟ್ಯಾಶ್ ಮೇಜರ್ ಫುಡ್ ತಯಾರಾಗಕ್ಕೆ ಯಾವುದೇ ಒಂದು ಸಸ್ಯದಾಗ ಆಹಾರ ತಯಾರಾಗಬೇಕಾದಂತ ಮುಖ್ಯ ಪೊಟ್ಯಾಶ್ ಅದನ್ನ ಕೊಡಂಗಿಲ್ಲ ನಾವು ಇವತ್ತು. ಒಬ್ಬೊಬ್ರು ಏನಂದ್ರೆ ಇನ್ನು ಒಂದ್ ತಿಂಗಳು ಬಿಟ್ಟು 15 ದಿನ ಬಿಟ್ಟು ಕಬ್ಬು ಕೆತ್ತೋದಿರುತ್ತೆ, ಅವಾಗ ಒಂದು ಯೂರಿಯಾನ ಹೋಗಿತಾನ ಅನ್ನೋ ಲೆವೆಲ್ ವಿಚಾರ ಮಾಡ್ತಾರೆ ಇವತ್ತು.
ಹಾ, ಈ
ಅದು ಮತ್ತೆ ಬಿಳಿ ಉಣ್ಣೆ ರೋಗ ಕರ್ಕೊಳಕ ನೀವು ಹೇಳ್ದಂಗೆ ಬಿಳಿ ಮೆದುವಾಗಿ ಮತ್ತಷ್ಟು, ಯಾಕಂದ್ರೆ ಅದು ಒಂದು ಏನಂದ್ರೆ
ಯಾಕೆ ಹೋದ್ರದು ಅದಕ್ಕೆ ರೋಗ ನಿರೋಧಕ ಶಕ್ತಿ ಐತೆ ಅನ್ನೋದ್ರಿಂದ ಒಂದು ಕಬ್ಬು ಒಂದು ಆಗಲಿ ಒಂದು ಬೆಳೆ ಆಗಲಿ ಒಂದು ಹಂತಕ್ಕೆ ಬಂದಿಂದ ಒಂದು ಕಬ್ಬು 4-5 ತಿಂಗಳಾದ ನಂತರ ನಾವು ಪೊಟ್ಯಾಶ್ ಕೊಡ್ಬೇಕು ಅನ್ನೋದ ರೈತರು ಆ ಟೈಮ್ದಾಗ 7-8 ತಿಂಗಳ ನಂತರ ಯೂರಿಯಾ ಕೊಡ್ತಾರೆ ಕಬ್ಬಿಗೆ.
ಬಹುಮುಖ್ಯ ಪೋಷಕಾಂಶ ಇರುತ್ತೆ ಮತ್ತೆ ಶಕ್ತಿ ಕೊಡ್ತೈತೆ ಅದು. ಹೌದು ಹೌದು,
ಕಬ್ಬು ಕಟಾವು ಹಂತಕ್ಕೆ ಬಂದ್ರೂ ಯೂರಿಯಾ ಕೊಡ್ತಾರೆ, ಯಾಕಂದ್ರೆ ಅದು ಸ್ವಚ್ಛದಲ್ಲಿ ಸಿಗ್ತೈತೆ ಅನ್ನೋ ಒಂದು ಕಾರಣ.
ಯೂರಿಯಾ ಕೊಡ್ತಾರೆ. ಹೌದು, ಯೂರಿಯಾ ಬಗ್ಗೆ ಮೇಜರ್ ಕಾರಣ ಇರೋದನ್ನ ಅಂದ್ರೆ ಅತಿ ಕಡಿಮೆ ದರದಾಗ ಸಿಗೋದು ಗೊಬ್ಬರ ಅದೊಂದು ಒಂದು Reason ಇರ್ಬೋದು.
ಹೌದ್ರಿ.
ಹೌದು, ಯಾಕಂದ್ರೆ ಅವ್ರ ರೈತರ ಆರ್ಥಿಕ ಪರಿಸ್ಥಿತಿನೂ ಎಂತ ಏನ್ ಚಲೋ ಇಲ್ಲ.
ಮತ್ತು ಅದಕ್ಕೆ ಯೂರಿಯಾ ಗೊಬ್ಬರ ಕೆಟ್ಟದ್ದಂತ ನಾವು ಹೇಳೋದು ಇಷ್ಟಪಡೋದಿಲ್ರಿ ಇಲ್ಲಿ.
ಇಲ್ಲ ಇಲ್ಲ,
ಯಾಕಂದ್ರೆ ಗೊಬ್ಬರಗಳ ರಾಜ ಅಂತಾರ ಅದಕ್ಕೆ.
ಹೌದು
ಆದ್ರೆ ಎಷ್ಟು ಪ್ರಮಾಣ ಬೇಕು ಅಷ್ಟು ಅಮೃತ ವಿಷ ಆಕೈತೆ ಅನ್ನೋದು ಇಲ್ಲೇ ನಾವು ತಿಳ್ಕೊಬೇಕ್ರಿ.
ಹೌದು. ನಿನ್ನ ಕಾಮಿಡಿ ಮಾಡತ್ತಿದ್ವಿ ನಾವು, ಏನಂದ್ರೆ ಈಗ ನಾಳೆ ಮದುವೆ ಒಳಗೆ ಒಂದ್ ಚೀಲ ಯೂರಿಯಾ ಯಾರು ಕೊಟ್ಟರು ಕೊಡ್ಬೋದು, ಯಾಕಂದ್ರೆ ದುಬಾರಿ ಗಿಫ್ಟ್ ಕೊಡ್ಬೇಕಲ್ಲ ನೀವು. ಈಗ ನಮ್ಮಲ್ಲಿ ಹೇಳ್ತಾರೆ 400 ರೂಪಾಯಿ ತಗೋರಿ ಒಂದ್ ಚೀಲ ಯೂರಿಯಾ ಕೊಡ್ರಿ, ಅದ್ ನಮ್ಮ ಎಥಿಕ್ಸ್ ಅಲ್ಲ, ನಾವು ಮಾಡಬಾರ್ದು ಅದನ್ನ.
ಹಂಗಾಗೈತ್ರಿ.
ಹೌದು. ಸೊ ಹಂಗಾಗಿ ಯೂರಿಯಾ ಅಭಾವ ಇಷ್ಟ ಆಗ ಕಾರಣ ನಮ್ಮಲ್ಲಿ ರೈತರಲ್ಲಿ ಬಹಳಷ್ಟು ಅರಿವು ಮೂಡಬೇಕಾಗಿತ್ತು ಯೂರಿಯಾ ಗೊಬ್ಬರದ ಬಗ್ಗೆ. ಏನ್ ತಪ್ಪು ಕಲ್ಪನೆ ಐತಿ, ಯೂರಿಯಾ ಹಾಕಿದ್ರೆ ಬೆಳಿತೈತಿ, ಯೂರಿಯಾ ಹಾಕಿದ್ರೆ ದೊಡ್ಡದಾಗ್ತೈತಿ, ಅದ್ರ ಬಗ್ಗೆ ತಪ್ಪು ಕಲ್ಪನೆ ಏನೈತಿ ಅದು ಹೋಗ್ಬೇಕಾಗಿತ್ತು. ಅವ್ರಿಗೆ ಬೇರೆ ಬೇರೆ ಪೋಷಕಾಂಶಗಳನ್ನು ನಾವು ಬಳಸ್ಬೇಕು ಅನ್ನೋದು ಕಲ್ಪನೆ ರೈತರಲ್ಲೇ ಬರ್ಬೇಕಾಗಿತ್ತು. ಮತ್ತೆ ಸಾಕಷ್ಟು ಸಾವಯವ ಕೃಷಿ ಬಗ್ಗೆ ನಾವು ಜರ ಅರಿವು ಮೂಡಿಸ್ಕೊಂಡ್ರೆ ಇವೆಲ್ಲ ಬಳಕೆನ ಕಡಿಮೆ ಮಾಡ್ಬೋದು ನಾವು. ರೈತರು ಮೇನ್ ಮಾಡ್ಬೇಕಾದ್ದು ಅದು. ಪ್ರತಿ ಮನೆಗೆ ಒಂದು ಆಕಳ ಅಥವಾ ಒಂದು ಎಮ್ಮೆ ಇದ್ದು ಅಥವಾ ಸಗಣಿ ಗೊಬ್ಬರ ಜರ ಜಾಸ್ತಿ ಯೂಸ್ ಮಾಡ್ಕಂದ್ರೆ ಇವ್ ಯಾವ ಹತ್ತುದಿಲ್ಲ. ಇದು ಹಿಂದಿಲ್ಲ ನಮ್ಗೆ ಬರೋದನ್ನ ಬರ್ಲೇಬೇಕದು. ಭೂಮಿ ಉಳಿಬೇಕು, ನಾವು ಉಳಿಬೇಕು, ಮಕ್ಕಳ ಕಾಲಕ್ಕೆ ಭೂಮಿ ಫಲವತ್ತಾಗಿ ಉಳಿಬೇಕಂದ್ರೆ ಯೂರಿಯಾ ಬಳಕೆ ಕಡಿಮೆ ಆಗಕ್ಕೆ ಇವಾಗಿಂದ ನಾವು ವಿಚಾರ ಮಾಡ್ಬೇಕು.